ನಮಸ್ಕಾರ, ಅವನಿ ಹಾಬೀಸ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸೂಪರಾದ recipe ನೋಡಿ.
ಇವತ್ತು shivaratri ಗೆ ನಮ್ಮ ಮನೇಲಿ ಏನು ಸ್ಪೆಷಲ್ ಮಾಡ್ತೀವಿ ಗೊತ್ತಾ? ನಾನಿಲ್ಲಿ ಗೋಧಿ ನುಚ್ಚು ಅಥವಾ ಗೋಧಿ ಕಡಿ ಅಂತ ಏನು ಹೇಳ್ತೀವಿ ಅದನ್ನು ನಾನಿಲ್ಲಿ ಕಾಲು ಕೆ ಜಿಯನ್ನು ತೊಗೊಂಡಿದ್ದೀವಿ. ಇದರ ಹೆಸರನ್ನು ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಈಗ ನಾನು ಒಂದು ಕಾಲು ಕೆ ಜಿ ಗೋಧಿ ನುಚ್ಚನ್ನು ತೊಗೊಂಡಿದ್ದೀನಿ. ಹಾಗೆ ಒಂದು ಚಮಚದಷ್ಟು ಮೆಂತೆ, ಒಂದು ಚಮಚದಷ್ಟು ಧನಿಯಾ ಬೀಜ, ಹಾಗೆ ಒಂದು ಚಮಚದಷ್ಟು ಜೀರಿಗೆ, ಹಾಗೆ ಅರ್ಧ ಬೌಲ್ ಕಡಲೆಬೇಳೆ ಹಾಗೂ ಅರ್ಧ ಬೌಲ್ ಉದ್ದಿನಬೇಳೆ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕರೀಲಿಕ್ಕೆ ಎಣ್ಣೆಯನ್ನು ತೊಗೊಂಡಿದ್ದೀನಿ. ಈಗ ನಾನು ಗೋಧಿ ನುಚ್ಚನ್ನು ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಕೂಡ ಫ್ರೈ ಮಾಡ್ಕೊಬೇಕು. ಅದನ್ನು ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಆಗತ್ತೆ. ಹಾಗೆ ಇಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಮೆಂತೆಯನ್ನು ನಾನಿಲ್ಲಿ ನೆನೆಸಿ ಇಟ್ಕೊಬೇಕು. ಒಂದು ಮೂರು ಗಂಟೆಗಳ ಕಾಲ ನೆನೆಸಿಟ್ಕೊಬೇಕು. ಹಾಗೆ ನಾನು ಗೋಧಿ ಕಡಿಯನ್ನು ಕೂಡ ಅಥವಾ ಗೋಧಿ ನುಚ್ಚನ್ನು ಕೂಡ ನೆನೆಸಿ ಇಟ್ಕೊತಾ ಇದ್ದೀನಿ. ಮೆಂತೆಯನ್ನು ಮೂರು ಗಂಟೆ ನೆಂದಾಗಿದೆ. ಈಗ ಇದನ್ನು ನಾನು ಬೇರೆ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊತೀನಿ. ಇದನ್ನು ಬೇಯಿಸ್ಕೊಂಡು ನೀರನ್ನು ತೆಕ್ಕೋಬೇಕು. ಏನಕ್ಕೆ ಅಂದರೆ ನೀರನ್ನು ಅದೇ ಇದರಲ್ಲಿ ಹಾಕಿದ್ರೆ ಫುಲ್ ಕಹಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ನೀರನ್ನು ತೆಕ್ಕೊಬೇಕು. ಈಗ ಚೆನ್ನಾಗಿ ಬೆಂದಿದೆ. ಈಗ ನಾನೊಂದು ಮಿಕ್ಸಿ ಜಾರಿಯನ್ನು ತೊಗೊಂಡಿದ್ದೀನಿ. ಅದಕ್ಕೆ ನೆನೆಸಿಟ್ಕೊಂಡಿರೋ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಹಾಗೆ ಜೀರಿಗೆ, ಹಾಗೆ ಗೋಧಿ ನುಚ್ಚು ಮತ್ತು ಬೇಯಿಸಿಟ್ಕೊಂಡಿರೋ ಮೆಂತೆ ನೀರನ್ನು ಬಸಿದು ಹಾಕ್ಕೊಬೇಕು, ಇಲ್ಲಾಂದರೆ ತುಂಬ ಕಹಿ ಆಗುತ್ತೆ. ಆಮೇಲೆ ಗೋಧಿ ನುಚ್ಚನ್ನು ಇದಕ್ಕೆ ಹಾಕಿ ನುಣ್ಣಗೆ ರುಬ್ಕೊಂಬರಬೇಕು. ಆದರೆ ಜಾಸ್ತಿ ನೀರನ್ನು ಮಾತ್ರ ನಾವು ಸೇರಿಸಬಾರ್ದು. ಇದಕ್ಕೆ ನಾವು ಒಣ ಮೆಣಸಿನ್ಕಾಯಿ ಅಥವಾ ಮೆಣಸಿನ ಪುಡಿಯನ್ನು ಹಾಕಬೇಕು. ನಾನಿಲ್ಲಿ ಹಾಕಲಿಲ್ಲ. ನೀವು ನಿಮಗೆ ಬೇಕು ಖಾರಕ್ಕೆ ಅಂತ ಆದರೆ ನೀವಿಲ್ಲಿ ಆ್ಯಡ್ ಮಾಡ್ಕೊಬೋದು. ಈ ಹಿಟ್ಟನ್ನು ರುಬ್ಬಿ ಆದಮೇಲೆ ಮೂರು ಗಂಟೆಗಳ ಕಾಲ ರೆಸ್ಟ್ ಮಾಡಲಿಕ್ಕೆ ಬಿಡಿ. ಮೂರು ಗಂಟೆ ಆದಮೇಲೆ ನಾವು ಕರಿಬೇಕು ಅಂದಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಕರೆದ್ರೆ ಆಯಿತು. ನಾನೀಗ ಒಂದು ಬಾಣಲಿಯಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈ ಎಣ್ಣೆಗೆ ನಾವು bonda ದ ರೀತಿಯಲ್ಲೂ ಕೂಡ ಆ ಹಿಟ್ಟನ್ನು ಬಿಡ್ಬೋದು, ಇಲ್ಲಾಂದರೆ ನಾವು ಉದ್ದಿನ ವಡೆ ಮಾಡ್ತೀವಲ್ಲ ಆ ರೀತಿಯಲ್ಲೂ ಕೂಡ ಬಿಡಬಹುದು. ನಾನಿಲ್ಲಿ bonda ದ ರೀತಿಯಲ್ಲಿ ಬಿಡ್ತಾ ಇದ್ದೀನಿ. ಸಖತ್ ಟೇಸ್ಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾವು ಪ್ರತಿ ಕೃಷ್ಣಾಷ್ಟಮಿಗೆ ಹಾಗೆ shivaratri ಗೆ ಈ recipe ಯನ್ನು ಮಾಡ್ತೀವಿ. ಈ recipe ಹೆಸರೇನು ಅಂತ ಕೇಳ್ತಾ ಇದ್ದೀರಾ? ನಮ್ಮನೆಯಲ್ಲಿ ಹುಕ್ರುಕೆ ಅಂತ ಕರಿತೀವಿ. ಇದಕ್ಕೆ ಗೋಧಿ ನುಚ್ಚಿನ ಉಂಡೆ ಅಂತಲೂ ಕೂಡ ಕರೀತಾರೆ. ನಿಮಗೆ ಈ recipe ಇಷ್ಟ ಆಗಿದೆ ಅಲ್ವಾ ಫ್ರೆಂಡ್ಸ್? ನಾವು ಇದಕ್ಕೆ ಹೆಸರುಬೇಳೆ ಪಾಯಸ ಮತ್ತು ಚಟ್ನಿ ಜೊತೆಗೆ ಸವಿಯೋಕ್ಕೆ ಸಖತ್ತಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಯಾವತ್ತೋ ಟ್ರೈ ಯಾಕೆ ಮಾಡ್ತೀರಾ, ಇವತ್ತೇ ಮಾಡಿ ತಿನ್ನಿ ಸವಿರಿ. Thank you, bye, take care. ಶುಭ ದಿನ.